ಎಲ್ಲರಿಗೂ ನಮಸ್ಕಾರ ಅಲ್ಫೈನ್ ಅಕಾಡೆಮಿಗೆ ಸ್ವಾಗತ ಇಂದಿನ ಈ ವಿಡಿಯೋದಲ್ಲಿ ನಾವು ಪ್ರಮುಖ ಲೇಖಕರ ಕಾವ್ಯನಾಮಗಳ ಬಗ್ಗೆ ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿರುವ ಮಾಹಿತಿಯು ಮುಂಬರುವ ಪರೀಕ್ಷೆಗಳಿಗೆ ಉಪಯುಕ್ತವಾಗಲಿದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪು ಕುಳಕುಂದ ಶಿವರಾಯ ನಿರಂಜನ ಕಿಕ್ಕೇರಿ ಸುಬ್ಬರಾಯ ನರಸಿಂಹಸ್ವಾಮಿ ಕೆ ಎಸ್ ಎನ್ ಅನಂತಕೃಷ್ಣ ಶಹಪುರ್ ಸತ್ಯಕಾಮ ಅಜ್ಜಂಪುರ ಸೀತಾರಾಮ ಆನಂದ ಆದ್ಯರಂಗಾಚಾರ್ಯ ಶ್ರೀರಂಗ ಅಕ್ಕಿ ಹೆಬ್ಬಾಳ ರಾಮಣ್ಣ ಮಿತ್ರ ಅರಾಮಿ ಅರಕಲಗೂಡು ನರಸಿಂಹರಾವ್ ಕೃಷ್ಣರಾವ್ ಅ ನಕ್ರ ಅರಗದ ಲಕ್ಷ್ಮಣರಾವ್ ಹೊಯ್ಸಳ ವೀರಭದ್ರಪ್ಪ ಕುಂವಿ ಕುಂಚೂರು ಬಾರಿಕೇರ ಸದಾಶಿವ ಕುಂಬಾಸ ಗುಗ್ಗೇರಿ ಶಾಂತವೀರಪ್ಪ ಶಿವರುದ್ರಪ್ಪ ಜೆ ಎಸ್ ಎಸ್ ಕುಪ್ಪಳ್ಳಿ ಪುಟ್ಟಪ್ಪ ಪೂರ್ಣಚಂದ್ರ ತೇಜಸ್ವಿ ಪೂಚಂತೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಸೀತಾತನಯ ಗೋವಿಂದಾಚಾರ್ಯ ಭೀಮಾಚಾರ್ಯ ಜಡಭರತ ಕಸ್ತೂರಿ ರಂಗನಾಥ ನಾರಾಯಣ ಶರ್ಮ ನಾ ಕಸ್ತೂರಿ ರಂಶ್ರೀ ಮುಗಳಿ ರಸಿಕರಂಗ ಪಂಜೆ ಮಂಗೇಶರಾಯರು ಕವಿ ಶಿಷ್ಯ ಬಿ ಡಿ ಸುಬ್ಬಯ್ಯ ಕಾಕೇಮಣಿ ಎಂ ಎಚ್ ಪರಮೇಶ್ವರಯ್ಯ ಪರಮೇಶ ಪಟೇಲ ರುದ್ರಪ್ಪ ತಿಪ್ಪೇಸ್ವಾಮಿ ಪರುತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ ಥ್ಯಾಂಕ್ ಯು